ಚಳ್ಳಕೆರೆ ತಾಲೂಕಿನ ಗೊರ್ಲಕಟ್ಟೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಕಾರ್ಯದರ್ಶಿಯಾದ ವೆಂಕಟೇಶ್ ಹಾಗೂ ಗ್ರಾಮದ ಮುಖ್ಯಸ್ಥರು 2014-15ನೇ ಸಾಲಿನಲ್ಲಿ ಸಂಘವನ್ನ ಪ್ರಾರಂಭಿಸಿ ಪ್ರಾಥಮಿಕವಾಗಿ 15ರಿಂದ 20 ಲೀಟರ್ ಹಾಲು ಉತ್ಪಾದನೆಯಾಗುತ್ತಿದ್ದು, ಆದರೆ ಮುಂದಿನ ದಿನಗಳಲ್ಲಿ ಸಂಘವು ಅಭಿವೃದ್ಧಿಗೊಂಡು ಹಾಲು ಉತ್ಪಾದಕರಿಂದ ಪ್ರಸ್ತುತ 280-300 ಲೀಟರ್ವರೆಗೆ ಹಾಲು ಹೆಚ್ಚಿನ ಉತ್ಪಾದನೆಯಾಗಿ ಅಭಿವೃದ್ಧಿಗೊಂಡಿರುತ್ತದೆ.
ಟಿ ನಾಗರಾಜ್ ಅವರಿದ್ದಾರೆ, ಅವರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಊರಿನ ಮುಖಂಡರು ಹಾಗೂ ಹಿರಿಯರಾಗಿರ್ತಕ್ಕಂಥ ಅಜ್ಜಪ್ಪನವರು, ಸುರೇಶಣ್ಣವರು ಮತ್ತು ಅಜ್ಜಪ್ಪನವರು, ನಮ್ಮ ಹಾಲು ಉತ್ಪಾದಕರಾಗಿರ್ತಕ್ಕಂಥ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಹಾಗೂ ಅಣ್ಣನವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಕ್ಕೆ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮಾಜಿ ಕಾರ್ಯದರ್ಶಿಯಾದ ವೆಂಕಟೇಶ್ ರವರು ಅನಾರೋಗ್ಯದಿಂದ ಮರಣ ಹೊಂದಿದ್ದು, ಅದರಂತೆ ಶಿವಮೊಗ್ಗ ಹಾಲು ಒಕ್ಕೂಟದಿಂದ ಕಲ್ಯಾಣ ಟ್ರಸ್ಟ್ ಅಡಿಯಲ್ಲಿ 1 ಲಕ್ಷ ರು ಅನ್ನ ಅವಲಂಬಿತರಿಗೆ ಶಿವಮೊಗ್ಗ ಹಾಲು ಒಕ್ಕೂಟದ ನಿರ್ದೇಶಕರಾದ ಬಿಸಿ ಸಂಜೀವ್ ಮೂರ್ತಿ ದಿವಂಗತ ವೆಂಕಟೇಶ್ ಪತ್ನಿ ಮಂಜುಳಾಗೆ ಚೆಕ್ ಅನ್ನು ವಿತರಿಸಿ
ಹಾಗೆ.
ಮುಂದಿನ ದಿನಗಳಲ್ಲಿ ಅವರು ಪಾಪ ಜವಾಬ್ದಾರಿ ತಗೊಂಡಿದ್ರು.
ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಒಕ್ಕೂಟದಿಂದ ದೊರೆಯಬಹುದಾದ ಹಾಲು ಸೌಲಭ್ಯಗಳ ಬಗ್ಗೆ ಸಂಘದ ಸದಸ್ಯರು ಹಾಗೂ ಹಾಲು ಉತ್ಪಾದಕರಿಗೆ ನಿರ್ದೇಶಕರು ಮಾಹಿತಿ ನೀಡಿದರು.
ಅವರು ಕಾರ್ಯದರ್ಶಿ ಅಲ್ಲಿದ್ರು ಒಬ್ಬ ಲೆಕ್ಚರರ್ ಆಗಿ ಅಲ್ಲಿ ಕೆಲಸ ಮಾಡ್ಕೊಂಡು ಈ ಸಂಘನ ಇದು ಮಾಡ್ತಾ ಇದ್ದಾನೆ.
ಇದೇ ಸಂದರ್ಭದಲ್ಲಿ ತಾತ್ಕಾಲಿಕ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಮಹಾಂತೇಶ್ ಮಾತನಾಡಿ, ನಮ್ಮ ಜಿಲ್ಲೆ ನಿರ್ದೇಶಕ ಬಿಸಿ ಸಂಜೀವಮೂರ್ತಿರವರು ಈ ಒಂದು ಬಡ ಕುಟುಂಬಕ್ಕೆ ಮರಣ ಪರಿಹಾರ ಚೆಕ್ ಅನ್ನ
ಮುಂದೆ ಅವರೇ ಒಂದು ಒಳ್ಳೆಯ ಕಾರ್ಯದರ್ಶಿ ನಾವು ನೇಮಕ ಮಾಡಿ ಈ ಕಾರ್ಯನ ಅವರು ಸಹ ಏನಿದ್ರು ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ಎಲ್ಲ ಗ್ರಾಮಸ್ಥರಿಗೂ ಮುಂದಿನ ದಿನದಲ್ಲಿ ನಿಮಗೆ ಸಂಪೂರ್ಣವಾದ ಸಹಕಾರ ನಮ್ಮ ಒಕ್ಕೂಟದ ಕಡೆಯಿಂದ ಇರುತ್ತೆ.
ನೀಡಿದ್ದು, ದುಃಖದಲ್ಲಿದ್ದ ವೆಂಕಟೇಶ್ ಪತ್ನಿಗೆ ಸಂತೋಷವಾಗಿದೆ ಹಾಗೂ ನಮ್ಮ ಸಹಕಾರ ಸಂಘದಿಂದ ಹಾಗೂ ಗ್ರಾಮಸ್ಥರ ಪರವಾಗಿ ವಂದನೆಗಳನ್ನು ತಿಳಿಸುತ್ತಿದ್ದೇನೆ.
ಏನೇ ಸಮಸ್ಯೆಗಳಿದ್ರು ಅಧ್ಯಕ್ಷರು, ಕಾರ್ಯದರ್ಶಿಗಳಿಗೆ ತಿಳಿಸ್ರಿ ಅಂತಂದು ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈ ಸಂದರ್ಭದಲ್ಲಿ ನನ್ನನ್ನು ಕರೆಸಿ ನೀವೆಲ್ಲ ನನಗೆ ಗೌರವಿಸಿದ್ದಕ್ಕಾಗಿ ನಾನು ನಿಮಗೆ ಜವಾಬ್ದಾರಿ ಜಾಸ್ತಿ ಮಾಡಿದೆ.
ಹಾಗೂ ಸಂಘದ ಅಧ್ಯಕ್ಷ ಟಿ ನಾಗರಾಜ್ ಹಾಗೂ ಮಾರ್ಗವಿಸ್ತರಣಾಧಿಕಾರಿ ಕೃಷ್ಣಮೂರ್ತಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಣ್ಣ, ಸಂಘದ ಉಪಾಧ್ಯಕ್ಷ ಜಗನ್ನಾಥ್, ಸಿದ್ದರಾಮಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯ ರವಿ, ಸಂಘದ ಸದಸ್ಯರಾದ ರಮೇಶ್ ಇತರರು ಹಾಜರಿದ್ದರು.
ಎಲ್ಲ ಸನ್ಮಾನ ಮಾಡಿದ್ರು ನನ್ನ ಸಂತೋಷ ಅಂತಲ್ಲ, ನನಗೆ ಜವಾಬ್ದಾರಿ ಜಾಸ್ತಿ ಮಾಡಿಲ್ಲ. ಆ ಜವಾಬ್ದಾರಿಯನ್ನು ಖಂಡಿತವಾಗೂ ನಿಮ್ಮೆಲ್ಲರ ಸಹಕಾರದಿಂದ ನಿರ್ವಹಿಸ್ತೀನಿ ಅಂತಂದು ಈ ಸಂದರ್ಭದಲ್ಲಿ ಹೇಳಿ ನಿಮಗೆ ಧನ್ಯವಾದ.